ಇನ್ನು ಕನ್ನಡದ ಸ್ಟಾರ್ ನಾಯಕ ನಟನ ಪತ್ನಿ ಇದೀಗ ವಿಧಿವಶರಾಗಿರುವಂಥದ್ದು. ಇದು ಈಗ ಬರ್ತ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಕೂಡ ಇದನ್ನು ಇರ್ಬೋದು. ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಅತಲಿ ನಾಯಕ ನಟಿಯರು ಕೂಡ ಸಾವನ್ನಪ್ಪುತ್ತಿದ್ದರೆ ಈಗ ಮತ್ತೊಬ್ಬರು ಈಗ ಖ್ಯಾತ ಕನ್ನಡದ ನಾಯಕ ನಟ ಅಂತ ಹೇಳ್ಬೋದು. ಹೌದು, ಇವರ ಪತ್ನಿ ಇದೀಗ ವಿಧಿವಶರಾಗಿರುವಂಥದ್ದು. ಹಾಗಾದರೆ ಯಾರು ಇವರು ಅಂತ ನೋಡ್ತಾ ಬಂದರೆ ಈ ನಟ ಬೇರೆ ಯಾರಲ್ಲ, ನಟ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನ ವಿಜಯ ರಾಘವೇಂದ್ರ ಅವರು ತೀವ್ರದ ಹೃದಯಾಘಾತಕ್ಕೆ ಒಳಗಾಗಿ ಇಂದು ಮುಂಜಾನೆ ಮೂರು ಹದಿನೈದರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಇನ್ನು ಚಿತ್ರರಂಗದಲ್ಲಿ ಇವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದ್ರು. ಇನ್ನು ನಿರ್ಮಾಣನೂ ಕೂಡ ಮಾಡಿದ್ರು ಒಂದೆರಡು ಸಿನಿಮಾಗಳು ಕೂಡ. ಈಗ ರಿಪ್ಪನ್ಪೇಟೆ ಎಂಬ ಸಿನಿಮಾ ಕೂಡ ನಿನ್ನೆ ರಿಲೀಸ್ ಆಗಿ ಭರ್ಜರಿ ಪ್ರದರ್ಶನ ಕೂಡ ಕಾಣ್ತಿದೆ. ಇಂಥ ಸಂದರ್ಭದಲ್ಲಿ ಇದೊಂದು ರೀತಿ ಆಘಾತಕಾರಿ ಸುದ್ದಿ. ಮತ್ತು ಅವರ ಪತ್ನಿಯೂ ಕೂಡ ನೆನೆದು ತುಂಬಾ ಕಣ್ಣೀರು ಹಾಕಿದ್ದಾರೆ. ಈ ಸಿನಿಮಾ ನೋಡೋದಕ್ಕೋಸ್ಕರ ನಾನು ಹೆಂಡತಿ ಇರಬೇಕಿತ್ತು, ಯಾಕೆ ನಾನು ಹೆಂಡತಿ ಇದ್ದಂಥ ಸಂದರ್ಭದಲ್ಲಿ ಈ ಚಿತ್ರೀಕರಣ ಆರಂಭವಾಗಿದ್ದು. ಅವ್ರು ಹೇಳ್ತಿದ್ರು ಯಾವಾಗಲೂ ಈ ಸಿನಿಮಾ ತುಂಬಾ ಚೆನ್ನಾಗಿ ಬರುತ್ತೆ, ನಿಮಗೊಂದು ದೊಡ್ಡ ಬ್ರೇಕ್ ಸಿಗುತ್ತೆ ಅಂತ ನನ್ನ ಪತ್ನಿ ಅವರು ಹೇಳ್ಕೊಳ್ತಿದ್ಲು ಅಂತ ವಿಜಯ ರಾಘವೇಂದ್ರ ತುಂಬಾ ಭಾವುಕರಾಗಿ ಈ ಮಾತನ್ನು ಹೇಳ್ಕೊಂಡಿದ್ದಾರೆ. ಇನ್ನು ವಿಜಯ ರಾಘವೇಂದ್ರ ಅವರು ತಮ್ಮ ತಮ್ಮದೇ ಆದಂಥ ರೀತಿಯಲ್ಲಿ ತುಂಬಾ ಪ್ರೀತಿ ಮಾಡ್ತಿದ್ರು ಸ್ಪಂದನ ಅವರನ್ನು. ಆದರೆ ಸ್ಪಂದನ ಅವರು ಅತಿ ಚಿಕ್ಕ ವಯಸ್ಸಿನಲ್ಲಿ ಕೇವಲ ಮೂವತ್ತೆಂಟನೇ ವಯಸ್ಸಿನ ಹೃದಯಾಘಾತಕ್ಕೆ ಒಳಗಾಗಿ ಕೊನೆ ಸೆಳೆದಿರುವುದು ಆಘಾತಕಾರಿ.